Hi friends, cricket ಅಭಿಮಾನಿಗಳೇ, CSK fans, ಈ ಸುದ್ದಿ ಕೇಳಿದ್ರೆ ನಿಮ್ಮ ತಲೆ ಒಂದು ಕ್ಷಣ ತಿರುಗುತ್ತೆ. IPL 2026ರ ಸೀಸನ್ 19ರ ಮಿನಿ ಹರಾಜು ಶುರುವಾಗೋಕೆ ಮೊದಲೇ ಚೆನ್ನೈ ಸೂಪರ್ ಕಿಂಗ್ಸ್ ಫ್ರಾಂಚೈಸಿ ಒಂದು ಮೆಗಾ ಬಾಂಬ್ ಸಿಡಿಸಿದೆ. ಯಾರಿದ್ರು ಕಾಯ್ದು ಕೂತಿದ್ದಾರೋ ಅವರು ಈಗ ನಮ್ಮ ಟೀಮಲ್ಲಿಲ್ಲ. ಹೌದು, CSK ಟೀಮ್ನಿಂದ ನಾಲ್ವರು ವಿದೇಶಿ ಆಟಗಾರರು ಹೊರಗೆ ಹೋಗಿದ್ದಾರೆ. ಇದರಲ್ಲಿ ಸ್ಯಾಮ್ ಕರನ್ ಇದ್ದಾರೆ, ಜಡೇಜಾ ಅವರು ಇದ್ದಾರೆ ಮತ್ತು ಮತ್ತೊಬ್ಬರು ಯಂಗ್ ಸ್ಟಾರ್. ಈ ವರ್ಷ CSK ಹೊಸ ಲೆಕ್ಕಾಚಾರ ಶುರು ಮಾಡಿದೆ. ಹಾಗಿದ್ರೆ ಹೊರಗೆ ಹೋದವರು ಯಾರು, ಒಳಗೆ ಬಂದ ಆ ಬಿಗ್ ಸ್ಟಾರ್ ಯಾರು? ಬನ್ನಿ, ಡೀಟೇಲ್ಸ್ ನೋಡೋಣ. ಮೊದಲನೆಯದು ಒಂದು block buster swap deal. Cricket ಜಗತ್ತೇ ಶಾಕ್ ಆಗಿದೆ. CSK ತನ್ನ ಸ್ಟಾರ್ ಆಟಗಾರರಾದ ರವೀಂದ್ರ ಜಡೇಜಾ ಮತ್ತು ಆಲ್ರೌಂಡರ್ ಸ್ಯಾಮ್ ಕರನ್ ಅವರನ್ನು ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಬಿಟ್ಟುಕೊಟ್ಟಿದೆ. ಹಾಗಿದ್ರೆ ಆರ್ಆರ್ನಿಂದ CSKಗೆ ಬಂದಿದ್ದು ಯಾರು ಗೊತ್ತಾ? ಬಿಗ್ ನ್ಯೂಸ್ ಇದು. ಕರನ್ ಮತ್ತು ಜಡೇಜಾ ಬದಲಾಗಿ CSK ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಸಂಜು ಸ್ಯಾಮ್ಸನ್. ಹೌದು, ಸಂಜು ಸ್ಯಾಮ್ಸನ್ ಈಗ ಪಳನಿಸ್ವಾಮಿ ಕ್ರೀಡಾಂಗಣದ ಹೊಸ ಸಿಂಹ. ಇಲ್ಲಿಗೆ CSK ಆಟ ನಿಂತಿಲ್ಲ. ಈ ಮೆಗಾ ಡೀಲ್ ಜೊತೆಗೆ ಮೂವರು ಪ್ರಮುಖ ವಿದೇಶಿ ಆಟಗಾರರನ್ನು ಟೀಮ್ನಿಂದ ರಿಲೀಸ್ ಮಾಡಲು ನಿರ್ಧರಿಸಿದೆ. ಈ ಲಿಸ್ಟ್ನಲ್ಲಿರುವ ಹೆಸರುಗಳು ಕೇಳಿದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಡೆತ್ ಓವರ್ ಸ್ಪೆಷಲಿಸ್ಟ್ ಮತೀಶ್ ಪತಿರಾನ್. ಮಲಿಂಗ ಎಂದೇ ಖ್ಯಾತಿ ಗಳಿಸಿದ ಯುವ ವೇಗಿ ಪತಿರಾನ್ ಅವರನ್ನು CSK ಬಿಡುಗಡೆ ಮಾಡುತ್ತಿದೆ. ಕಾರಣ ಏನು? IPL 2025ರಲ್ಲಿ ಪತಿರಾನ್ ಅವರ ಪ್ರದರ್ಶನ ನಿರೀಕ್ಷಿತ ಮಟ್ಟದಲ್ಲಿ ಇರಲಿಲ್ಲ. 12 ಪಂದ್ಯಗಳಲ್ಲಿ ಕೇವಲ 13 ವಿಕೆಟ್ ಪಡೆದಿದ್ದರು. ಅದರ ಜೊತೆಗೆ ಈಗ ಪತಿರಾನ್ ಫಿಟ್ನೆಸ್ ಸಮಸ್ಯೆಯಿಂದ ಬಳಲುತ್ತಿದ್ದರು. CSKನ ಒಂದು ಸ್ಮಾರ್ಟ್ ಪ್ಲಾನ್ ಇಲ್ಲಿದೆ. ಪತಿರಾನ್ ಅವರನ್ನು ರಿಲೀಸ್ ಮಾಡೋದ್ರಿಂದ CSK ಹರಾಜು ಪರ್ಸ್ಗೆ ಬರೋಬ್ಬರಿ 13 ಕೋಟಿ ರೂಪಾಯಿ ಸೇರ್ಪಡೆಯಾಗಲಿದೆ. ಓಪನಿಂಗ್ ಸ್ಟಾರ್ ಡೆವಾನ್ ಕಾನ್ವೆ, ನ್ಯೂಜಿಲೆಂಡ್ನ ಯಂಗ್ ಆಲ್ರೌಂಡರ್ ರಚಿನ್ ರವೀಂದ್ರ. ಒಟ್ಟಾರೆಯಾಗಿ ಈ ಮೂವರು ವಿದೇಶಿ ಆಟಗಾರರು ಮತ್ತು ಮೆಗಾ ಸ್ವಾಪ್ ಡೀಲ್ ಮೂಲಕ CSK ಈಗ ಬೃಹತ್ ಆಕ್ಷನ್ ಪರ್ಸ್ನೊಂದಿಗೆ ಮಿನಿ ಹರಾಜಿಗೆ ಸಿದ್ಧವಾಗಿದೆ. ಸಂಜು ಸ್ಯಾಮ್ಸನ್ ಎಂಟ್ರಿಯಿಂದ ಟೀಮ್ ಈಗ ಮತ್ತಷ್ಟು ಸ್ಟ್ರಾಂಗ್ ಆಗಿದೆ. ಇದು 2026 ಐಪಿಎಲ್ಗಾಗಿ ಚೆನ್ನೈ ಸೂಪರ್ ಕಿಂಗ್ಸ್ ಹಾಕಿಕೊಂಡಿರುವ ಹೊಸ ಪ್ಲಾನ್. 13 ಕೋಟಿ ಉಳಿಸಿರುವ CSK ಇನ್ನು ಹರಾಜಿನಲ್ಲಿ ಯಾವ ಆಟಗಾರನನ್ನು ಖರೀದಿಸುತ್ತೆ? ಸಂಜು ಸ್ಯಾಮ್ಸನ್ CSK ಪರ ಆಡೋದು ನಿಮಗೆ ಎಷ್ಟು ಇಷ್ಟ ಆಯಿತು? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಎಲ್ಲಾ ಕ್ರಿಕೆಟ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇಂತಹ ಮತ್ತಷ್ಟು ಸ್ಪೆಷಲ್ ಕ್ರಿಕೆಟ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you.